ನೋಡಿ ಫ್ರೆಂಡ್ಸ್, ಒಂದೊಂದು ನಿಮಿಷನೂ ಕೂಡ ತುಂಬ ಇಂಪಾರ್ಟೆಂಟು. ಯಾವುದೇ ಕಾರಣಕ್ಕೂ ವೀಡಿಯೋನ ಸ್ಕಿಪ್ ಮಾಡಬೇಡಿ. ಕರುವಿಗೆ ಕೊಂಬು ಬರ್ದಂಗೆ ಯಾವ ಥರ ನಾವು ಕೊಂಬನ್ನು ಸುಡ್ಬೋದು, ಜಸ್ಟ್ ಈ ಕ್ರೀಮ್ ಹಾಕಿದ್ರೆ ಸಾಕು, ಯಾವುದೇ ಕಾರಣಕ್ಕೂ ಕೊಂಬು ಬರಲ್ಲ. ಆದಷ್ಟು ವಿಡಿಯೋ ಪೂರ್ತಿ ನೋಡಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kote farmers ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ನನ್ನ ಫ್ರೆಂಡ್ ಮನೆಯಲ್ಲಿ ಒಂದು ಕರು ಐತೆ. ಆ ಕರುಗೆ ಕೊಂಬನ್ನು ಸುಡ್ತಾ ಇದ್ದಾರೆ. ಅದು ಯಾವ ಥರ ಸುಡ್ತಾ ಇದ್ದಾರೆ, ಏನು ಆಯಿಲ್ಮೆಂಟಿಂದ ಸುಡ್ತಾ ಇದ್ದಾರೆ, ಮತ್ತು ಕರುವಿಗೆ ಎಷ್ಟು ದಿನ ಆಗಿರಬೇಕು, ಸುಟ್ಟಾದ ಮೇಲೆ ಏನೆಲ್ಲ ಪರಿಣಾಮಗಳು ಕಾಣಿಸ್ತವೆ, ಆ ಕರುಗೆ ಕೊಂಬನ್ನು ಸುಟ್ಟಾದ ಮೇಲೆ ಸ್ನಾನ ಮಾಡಿಸ್ಬೋದಾ ಮಾಡ್ಸಂಗಿಲ್ವಾ, ಮತ್ತು ಏನೆಲ್ಲ ಪಾಲನೆಗಳನ್ನ ಮಾಡಬೇಕು, ಮೆಡಿಷನ್ಸ್ಗಳನ್ನ ಏನೆಲ್ಲ ನಾವು ಕರುವಿಗೆ ಕೊಡಬೇಕು ಅನ್ನೋದನ್ನ ಆದಷ್ಟು ನಾವು ತಿಳಿದಿರೋಷ್ಟು ಮಾಹಿತಿಯನ್ನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತೀವಿ. ಈಗ ಎಲ್ಲರೂ ಕೂಡ ಕೊಂಬಿಲ್ಲದ ಹಸುಗಳಿಗೆ ಆಯ್ಕೆ ಜಾಸ್ತಿ, ಡಿಮ್ಯಾಂಡ್ ಜಾಸ್ತಿ ಐತೆ. ಅದರಿಂದ ಎಲ್ಲರೂ ಕೂಡ ಕರುವಿಗೆ ಕೊಂಬನ್ನು ಸುಡ್ತಾ ಇದ್ದಾರೆ. ಅದರಿಂದ ಇವತ್ತು ಆದಷ್ಟು ನಾನು ತಿಳಿದಿರೋಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸೋಣ, ಬೇರೆಯವ್ರಿಗೆ ಉಪಯೋಗ ಆಗತ್ತೆ ಅನ್ನೋಕ್ಕೋಸ್ಕರ ಇವತ್ತು ವಿಡಿಯೋನ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ರೈತನ ಮಗನ್ನ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ.
ನೋಡಿ ಫ್ರೆಂಡ್ಸ್, ಇದೇ ಕರುವಿಗೆ ಇವತ್ತು ನಾವು ಕೊಂಬನ್ನು ಸುಡ್ತಾ ಇರೋದು. ನೋಡಿ ಫ್ರೆಂಡ್ಸ್, ಕೊಂಬನ್ನು ಸುಡೋಕ್ಕಿಂತ ಮುಂಚೆ ಕರುಗೆ ಒಂದು ತಿಂಗಳು ಆಗಿರಬೇಕು. ಒಂದು ತಿಂಗಳು ಆಗಿದ್ದರೆ ನಾವು ಕೊಂಬನ್ನು ಸುಡೋಕ್ಕೆ ಒಂದು ಸ್ವಲ್ಪ ಈಸಿ ಇರುತ್ತೆ. ಯಾಕಂದರೆ ಕರುಗೆ ಕೊಂಬು ಬರೋ ಜಾಗ ನಮಗೆ ಕ್ಲೀನಾಗಿ ಅರ್ಥ ಆಗತ್ತೆ. ಆ ಟೈಮಲ್ಲಿ ನಾವು ಆ ಕರುಗೆ ಕೊಂಬು ಬರೋ ಜಾಗದಲ್ಲಿ ಕ್ಲೀನಾಗಿ ಕ್ರೀಮ್ನ ಹಾಕ್ಬೋದು. ಮತ್ತು ಫ್ರೆಂಡ್ಸ್, ಒಂದು ತಿಂಗಳದ್ದು ಕರು ಇದ್ದರೆ ಆ ಉರಿ ಆ ನೋವನ್ನ ತಡ್ಕೊಳ್ಳೋ ಶಕ್ತಿ ಕರುಗೆ ಇರುತ್ತೆ. ಆ ಟೈಮಲ್ಲಿ ಅದಕ್ಕೆ ಕರುಗೆ ಜ್ವರ ಗೀರ ಏನೂ ಬರಲ್ಲ. ಈಗ ನೋಡಿ, ಆ ಕ್ರೀಮ್ನ ಹಾಕಿದಾಗ ನಾವು ತುಂಬಾ ಉರಿಯುತ್ತೆ, ತುಂಬಾ ನೋವು ಆಗುತ್ತೆ. ಆ ಟೈಮಲ್ಲಿ 15 ದಿನದ್ದು 18 ದಿನದ್ದು ಕರು ಇದ್ದರೆ ಒಂದು ಸ್ವಲ್ಪ ಉರಿ ನೋವು ತಡ್ಕೊಳ್ಳಲ್ಲ, ಆವಾಗ ಜ್ವರ ಬರೋ ಸಾಧ್ಯತೆಯೂ ಕೂಡ ಇರುತ್ತೆ. ಅದಕ್ಕೋಸ್ಕರ ಒಂದು ತಿಂಗಳದ್ದು ಕರು ಇದ್ದರೆ ಆ ಉರಿ ಆ ನೋವನ್ನು ಕೂಡ ತಡ್ಕೊಳ್ಳೋ ಶಕ್ತಿನೂ ಕೂಡ ಇರುತ್ತೆ, ಮತ್ತು ಕೊಂಬು ಬರೋ ಜಾಗನೂ ಕೂಡ ನಮಗೆ ಕ್ಲೀನಾಗಿ ಅರ್ಥ ಆಗುತ್ತೆ. ಅದಕ್ಕೋಸ್ಕರ ಒಂದು ತಿಂಗಳದ್ದು ಕರುನ ಆಯ್ಕೆ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಕರುಗೆ ಕೊಂಬು ಸುಡೋಕ್ಕಿಂತ ಮುಂಚೆ 4 ಕಾಲನ್ನು ಕೂಡ ಬಿಗಿಯಾಗಿ ಕಟ್ಕೋಬೇಕು. ಯಾವುದೇ ಕಾರಣಕ್ಕೂ ಕಾಲು ಕಟ್ದಂಗೆನೆ ಆ ಕ್ರೀಮ್ನ ಹಾಕಕ್ಕೆ ಹೋಗಬೇಡಿ. ಯಾಕಂದರೆ ಕರು ತುಂಬಾ ಒದ್ದಾಡತ್ತೆ, ಉರಿ ತುಂಬ ಜಾಸ್ತಿ ಇರುತ್ತೆ, ಅದರಿಂದ ಕರು ತುಂಬಾ ಒದ್ದಾಡತ್ತೆ. ಅದಕ್ಕೋಸ್ಕರ 4 ಕಾಲನ್ನು ಬಿಗಿಯಾಗಿ ಕಟ್ಕೊಂಡು ಈ ಥರ ಕ್ಲೀನಾಗಿ ಕೊಂಬು ಬರೋ ಜಾಗದಲ್ಲಿ ಕೂದಲನ್ನ ತೆಗಿಬೇಕು. ನೋಡಿ, ಈ ಥರ ಕೂದಲು ತೆಗಿಬೇಕು. 4 ಕಾಲು ನಾವು ಕಟ್ಟಿದ್ರೆ ಕರು ಅಲ್ಲಾಡಲ್ಲ. ಆ ಟೈಮಲ್ಲಿ ನಾವು ಈಸಿಯಾಗಿ ಕರುದು ಕೂದಲನ್ನು ಕೂಡ ಕ್ಲೀನಾಗಿ ತೆಗಿಬೋದು, ಕ್ರೀಮ್ನು ಕೂಡ ಕ್ಲೀನಾಗಿ ನಾವು ಹಾಕ್ಬೋದು. ಅದಕ್ಕೋಸ್ಕರ ಕರುವಿಗೆ 4 ಕಾಲನ್ನು ಬಿಗಿಯಾಗಿ ಕಟ್ಕೊಂಡು ಈ ಥರನ ಕೂದಲನ್ನ ತೆಗೀತಾ ಇರಿ. ಈಗ ನಮಗೆ ಕರುಗೆ ಕೊಂಬು ಬರೋ ಜಾಗ ಕ್ಲೀನಾಗಿ ನಮಗೆ ಅರ್ಥ ಆಗತ್ತೆ. ಈ ಥರ ಕೂದಲು ತೆಗಿಯೋದ್ರಿಂದ ಕರುವಿಗೆ ಕೊಂಬು ಎಲ್ಲಿ ಬರ್ತೈತೆ ಅಂತ ನಮಗೆ ಕ್ಲೀನಾಗಿ ಅರ್ಥ ಆಗತ್ತೆ. ಈ ಥರ ರೌಂಡ್ ರೌಂಡು ಕ್ಲೀನಾಗಿ ಕೂದಲನ್ನ ತೆಗೀರಿ.
ಈಗ ನಮಗೆ ಕರುಗೆ ಕೊಂಬು ಎಲ್ಲಿ ಬರ್ತೈತೆ ಅರ್ಥ ಆಗತ್ತೆ. ಈ ಥರ ಕೂದಲು ತೆಗೆದ್ರೇ ನಮಗೆ ಕೊಂಬು ಬರೋ ಜಾಗ ಅರ್ಥ ಆಗೋದು. ಇಲ್ಲಾಂದರೆ ನಾವು ಎಲ್ಲೆಲ್ಲೋ ಕ್ರೀಮ್ನ ಹಾಕ್ಬಿಟ್ರೆ ಅದು ಸುಟ್ಟೋಗ್ಬಿಡುತ್ತೆ, ಚರ್ಮನೇ ಸುಟ್ಟೋಗ್ಬಿಡುತ್ತೆ. ಚರ್ಮ ಸುಟ್ಟೋದ್ರೆ ಗಾಯ ಆಗೋ ಚಾನ್ಸ್ನು ಕೂಡ ಇರುತ್ತೆ. ಅದಕ್ಕೋಸ್ಕರ ಕರುಗೆ ಕೊಂಬು ಬರೋ ಜಾಗದಲ್ಲೇ ಕ್ಲೀನಾಗಿ ಈ ಥರ ಕೂದಲನ್ನ ತೆಗಿಬೇಕು. ನೋಡಿ ಯಾವ ಥರ ನಾವು ಕೂದಲನ್ನ ತೆಗಿತಾ ಇದ್ದೀವಿ ಅಂತ. ಕೊಂಬು ಎಲ್ಲಿ ಬರ್ತೈತೋ ಅದೇ ಜಾಗದಲ್ಲಿ ಒಂದು ಸ್ವಲ್ಪ ರೌಂಡ್ ರೌಂಡಾಗಿ ಒಂದು ಸ್ವಲ್ಪ ಕೂದಲನ್ನ ತೆಗಿತಾ ಇದೀವಿ. ನೋಡಿ ಯಾವ ಥರ ಕೊಂಬು ಬರೋ ಜಾಗ ಅರ್ಥ ಆಗ್ತೈತೆ ನಮಗೆ. ಕೂದಲು ತೆಗ್ದಿರೋದ್ರಿಂದ ಇದೇ ಜಾಗದಲ್ಲಿ ಕೊಂಬು ಬರ್ತಾ ಇರೋದು ಅಂತ ನಮಗೆ ಅರ್ಥ ಆಗ್ತೈತೆ. ಆಮೇಲೆ ಈ ಕ್ರೀಮ್ನ ನಾವು ಬಳಸಬೇಕು. ನೋಡಿ ಫ್ರೆಂಡ್ಸ್, ಈ ಕ್ರೀಮು ಒಂಥರ ಪೇಸ್ಟ್ ಥರ ಬರುತ್ತೆ ಅಷ್ಟೇ, 1.5 ಗ್ರಾಮ್ ಬರುತ್ತೆ ಅಷ್ಟೇ ಈ ಪೇಸ್ಟ್ನು ಕೂಡ. ಇದ್ರದ್ದು ಹೆಸರು ಬಂದ್ಬಿಟ್ಟು ತುಂಬ ಚೆನ್ನಾಗೈತೆ ಹೆಸರು ಕೂಡ, ಡಿಯೋರ್ಲಿನ್ ಅಂತ ಹೆಸರು ಇದ್ರದ್ದು ಪೇಸ್ಟು. ಇದು ಕ್ಯಾಲ್ಸಿಯಂ ಹೈಡ್ರಾಕ್ಸಿಡ್ ಐತೆ ಮತ್ತು ಸೋಡಿಯಂ ಹೈಡ್ರಾಕ್ಸಿಡ್ ಐತೆ. ಇದರಲ್ಲಿ ಹೈಡ್ರಾಕ್ಸಿಡ್ ಇರೋದ್ರಿಂದ ಇದು ಸುಡತ್ತೆ, ಅದರಿಂದ ಆ ಕೊಂಬು ಸುಟ್ಟೋಗ್ಬಿಡುತ್ತೆ. ಇದ್ರದ್ದು ಬೆಲೆ ಬಂದ್ಬಿಟ್ಟು ಕೇವಲ 100 ರೂಪಾಯಿ, 1.5 ಗ್ರಾಮ್ ಬರುತ್ತೆ ಅಷ್ಟೇ. ಅದರಲ್ಲಿ ನಾವು ಎರಡು ಕೊಂಬುಗೂ ಹಾಕಿ ಕ್ಲೀನಾಗಿ ಸುಡಬೇಕು. ನಾವು ಕೂದಲು ತೆಗ್ದಿರ್ತೀವಿ ನೋಡಿ, ಆ ಜಾಗದಲ್ಲಿ ಕೂಡ ರೌಂಡ್ ರೌಂಡ್ ಈ ಥರ ಕ್ರೀಮ್ನ ನಾವು ಬಳಸಬೇಕು. ಇದು ಒಂಥರ ರೆಡ್ ಕಲರ್ದು ಪೇಸ್ಟ್ ಬರುತ್ತೆ. ಇದು ಇಂಜೆಕ್ಷನ್ದು ಟ್ಯೂಬ್ ಬರಲ್ವಾ, ಆ ಥರ ಟ್ಯೂಬ್ ಒಳಗಡೆ ಇರುತ್ತೆ ಅಷ್ಟೇ. ಮೇಲ್ಗಡೆದು ತುದಿನ ಪ್ರೆಸ್ ಮಾಡಿದ್ರೆ ಅದು ಆಚೆ ಬರುತ್ತೆ. ನಾವು ಕೊಂಬು ಬರೋ ಜಾಗದಲ್ಲಿ ಕ್ಲೀನಾಗಿ ಹಾಕಿ ರೌಂಡ್ ರೌಂಡಕ್ಕೆ ನಾವು ಹಾಕಬೇಕು. ಈ ಕೊಂಬು ಕರ್ದ ಆ ಕೊಂಬು ಕರ್ದ ಹಾಕಿ ಕ್ಲೀನಾಗಿ ಅದು ಬಿಡ್ಬಿಟ್ರೆ ಅದು ಸುಟ್ಟೋಗ್ಬಿಡುತ್ತೆ. ಬಟ್ ಇದು ಯೂಸ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ಊರಿನ ಡಾಕ್ಟ್ರಿಗೆ ಒಂದು ಸಲಹೆನ ಕೇಳ್ಕೊಳ್ಳಿ. ಯಾಕಂದರೆ ಇದು ಹೈಡ್ರಾಕ್ಸಿಡ್ ಇರುತ್ತೆ, ಇದು ಸುಡೋದು, ಇದು ಕ್ರೀಮು ಯಾವುದೇ ಸೈಡ್ ಎಫೆಕ್ಟ್ಸ್ಗಳನ್ನು ಇರ್ತವೆ. ಮತ್ತು ಇದು ತಲೆ ಮೇಲೆ ಹಾಕ್ತಾರದು. ಚಿಕ್ಕ ಕರುಗಳಿಗೆ ಯಾವುದೇ ಕಾರಣಕ್ಕೂ ಇದನ್ನು ಯೂಸ್ ಮಾಡಬೇಡಿ. ಒಂದು ತಿಂಗಳದು ಕರು ಇದ್ದರೆ ಮಾತ್ರ ಯೂಸ್ ಮಾಡಿ. ಆದಷ್ಟು ನಿಮ್ಮ ಡಾಕ್ಟರ್ಗಳಿಗೆ ಸಲಹೆನ ಕೇಳ್ಕೊಳ್ಳಿ. ನಿಮ್ಮ ಊರಿನ ಡಾಕ್ಟರ್ಗಳಿದ್ರೆ ಅವರೇ ಬಂದು ಈ ಥರ ಕರುವಿಗೆ ಎಲ್ಲಿ ಕೊಂಬು ಬರ್ತಾರತ್ತೋ ಆ ಜಾಗದಲ್ಲಿ ಕ್ಲೀನಾಗಿ ಕೂದಲು ಎಲ್ಲ ತೆಗ್ದು ಅವರೇ ಕ್ರೀಮ್ನ ಬಳಸಿ ಎಲ್ಲ ಕೊಂಬನ್ನು ಸುಟ್ಬಿಟ್ಟು ಒಯ್ತಾರೆ. ಅದಕ್ಕೋಸ್ಕರ ನಿಮ್ಮ ಅಕ್ಕಪಕ್ಕ ಯಾರಾದರೂ ಡಾಕ್ಟ್ರ್ ಇದ್ದರೆ ಅವ್ರ ಸಲಹೆಯಿಂದ ನೀವು ಈ ಕೆಲಸನ ಮಾಡಿ. ನೀವೇ ಯಾವುದೇ ಕಾರಣಕ್ಕೂ ಈ ಕೆಲಸನ ಮಾಡೋಕ್ಕೆ ಹೋಗ್ಬಿಡಿ, ಡಾಕ್ಟರ್ನ ಕೇಳಿಕೊಂಡು ಈ ಥರ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಚಿಕ್ಕರು ಬೇರೆ ಅದು. ಅದರಿಂದ ನೋಡಿ ಫ್ರೆಂಡ್ಸ್, ಈ ಥರ ಕ್ರೀಮ್ನ ಹಾಕಿ ಕ್ಲೀನಾಗಿ ಅದು ಒಣಗೋ ಗಂಟ ಒಂದು ಸ್ವಲ್ಪ ಬಿಗಿಯಾಗಿ ಹಿಡ್ಕೊಳ್ಳಿ. ಈಗ ಕೊಂಬು ಬರೋ ಜಾಗದಲ್ಲಿ ನಾವು ಆ ಕಡೆ ಈ ಕಡೆ ಕ್ರೀಮ್ನ ಕ್ಲೀನಾಗಿ ಹಾಕಿದ್ವಿ. ಅದು ಸುಡೋಕ್ಕೆ ಒಂದು 15 ನಿಮಿಷ ಸಮಯ ತಗೊಳತ್ತೆ. 15 ನಿಮಿಷ ಗಂಟ ಕರುನ ಯಾವುದೇ ಕಾರಣಕ್ಕೂ ಬಿಡಕ್ಕೆ ಹೋಗ್ಬಿಡಿ. 15 ನಿಮಿಷ ಕರುನ ಹಿಡ್ಕೊಂಡಿರಿ. ನೋಡ್ಕೊಳ್ಳಿ, ಈ ಥರ ಕ್ಲೀನಾಗಿ ಈಗ ಪೇಸ್ಟು ಮುಗೀತು. ಕ್ಲೀನಾಗಿ ಕೊಂಬು ಬರೋ ಜಾಗದಲ್ಲಿ ಆ ಕಡೆ ಅರ್ಧ ಈ ಕಡೆ ಅರ್ಧ ಹಾಕ್ಬಿಟ್ಟು ಕ್ಲೀನಾಗಿ ಹಿಡ್ಕೋಬೇಕು.
ಅದಕ್ಕೆ ನೀವು ಡಾಕ್ಟ್ರ್ ಹತ್ರ ಕೇಳ್ಕೊಂಡ್ರೆ ನನ್ನ ಪ್ರಕಾರ ಬೆಸ್ಟು ಫ್ರೆಂಡ್. ಯಾವುದೇ ಕಾರಣಕ್ಕೂ ಚಿಕ್ಕ ಕರುಗಳಲ್ಲಿ ಹೈಲಾಟ ಆಡೋಕ್ಕೆ ಹೋಗಬೇಡಿ. ದಯವಿಟ್ಟು ನಿಮ್ಮೂರಿನ ಡಾಕ್ಟ್ರ್ ಹತ್ರ ಒಂದು ಸಲಹೆನ ಕೇಳಿಕೊಂಡು ಕ್ಲೀನಾಗಿ ಮಾಡಿ. ಅವರೇ ಬಂದು ಫ್ರೀಯಾಗಿಯೇ ಮಾಡಿಕೊಡ್ತಾರೆ. ಇಲ್ಲ ತಗೊಂಡ್ರೆ ಒಂದು 100 ರೂಪಾಯಿನೋ 50 ರೂಪಾಯಿನೋ ತಗೋತಾರೆ. ಕ್ಲೀನಾಗಿ ಈ ಥರ ಕೆಲಸ ಫಿನಿಶಿಂಗ್ ಮಾಡಿಬಿಟ್ಟು ಹೋಯ್ತಾರೆ. ಯಾವುದೇ ಸೈಡ್ ಎಫೆಕ್ಟ್ಸ್ನೂ ಆಗಲ್ಲ, ಏನೂ ಆಗಲ್ಲ. ನೋಡಿ, ಈಗ ನಾವು ಈ ಕರುನ ಬಳಸಿದ್ದೀವಿ, 100% ರಿಸಲ್ಟ್ ಸಿಕ್ಕಲೇ ಸಿಗುತ್ತೆ. ಬಟ್ ಇದು ಬಳಸಾದ್ಮೇಲೆ ಯಾವುದೇ ಕಾರಣಕ್ಕೂ ಇಮಿಡಿಯೇಟಾಗಿ ಕರುನ ಬಿಡಬಾರ್ದು. 10 ನಿಮಿಷ 15 ನಿಮಿಷ ಹಿಡ್ಕೋಬೇಕು, ಅದು ಒಣಗೋ ಗಂಟ ಹಿಡ್ಕೋಬೇಕು. ಮತ್ತು ಒಂದೆರಡು ದಿನ ಇದ್ರ ಮೇಲೆ ನೀರು ಗೀರು ಬೀಳೋಕ್ಕೆ ಬಿಡಬೇಡಿ ಯಾವುದೇ ಕಾರಣಕ್ಕೂ. ನೀರು ಗೀರು ಬಿದ್ದರೆ ಒಂದು ಸ್ವಲ್ಪ ಸೈಡ್ ಎಫೆಕ್ಟ್ಸ್ಗಳು ಕಾಣಿಸ್ತವೆ. ಅದಕ್ಕೋಸ್ಕರ ಇದ್ರ ಮೇಲೆ ನೀರು ಗೀರು ಯಾವುದೇ ಕಾರಣಕ್ಕೂ ಹಾಕಕ್ಕೆ ಹೋಗಬೇಡಿ. ಇದು 10 ನಿಮಿಷದಲ್ಲಿ ಒಣಗಿಬಿಡುತ್ತೆ. ಆಮೇಲೆ ಕರುನ ಬಿಡ್ಬಿಡಿ. ಅದಕ್ಕಿಂತ ಮುಂಚೆ ಯಾವುದೇ ಕಾರಣಕ್ಕೂ ಬಿಡೋಕ್ಕೆ ಹೋಗಬೇಡಿ. ಮತ್ತು ಒಂದೆರಡು ಮೂರು ದಿನ ಇದಕ್ಕೆ ನೀರನ್ನು ಕೂಡ ಹಾಕೋಕ್ಕೆ ಹೋಗಬೇಡಿ. ಒಂದು ಸ್ವಲ್ಪ ಅದು ವಾಸಿ ಆಗೋ ಗಂಟ ಒಂದು ಸ್ವಲ್ಪ ದಿನ ಬಿಡ್ಬಿಡಿ. ಯಾವುದಾದ್ರೂ ಗಾಯ ಗೀಯ ಏನಾದರೂ ಕಾಣಿಸಿದ್ರೆ ಅರಿಶಿನ ಪುಡಿ ಒಂದು ಸ್ವಲ್ಪ ಹಾಕಿ ಗಾಯ ಕಾಣಿಸಿದ್ರೆ, ಇಲ್ಲ ಯಾವುದೇ ಕಾರಣಕ್ಕೂ ಗಾಯ ಅಂತೂ ಕಾಣಿಸಲ್ಲ, ಕಾಣಿಸ್ಲಿಲ್ಲ ಅಂದರೆ ಏನು ಪ್ರಾಬ್ಲಮ್ ಇಲ್ಲ, ಬಿಡ್ಬಿಡಿ. ಅದ್ರ ಪಾಡಿಗೆ ಅದು ಕೊಂಬು ಸುಟ್ಟೋಗ್ಬಿಡುತ್ತೆ, ತುಂಬ ಬೇಗನೆ ಸುಟ್ಟೋಗ್ಬಿಡುತ್ತೆ. ಮತ್ತು ಕರುವಿಗೆ ಕೊಂಬು ಸುಡೋಕ್ಕಿಂತ ಮುಂಚೆ ಆದಷ್ಟು ಕರುವಿಗೆ ಹೊಟ್ಟೆ ತುಂಬ ಹಾಲನ್ನ ಕುಡಿಸಿರಿ. ಯಾಕಂದರೆ ಅದಕ್ಕೊಂಥರ ಶಕ್ತಿ ಸಿಕ್ಕಿರತ್ತೆ, ಆವಾಗ ಆ ಉರಿ ಆ ನೋವನ್ನ ತಡ್ಕೊಳ್ಳೋ ಶಕ್ತಿ ಕರುವಿಗಿರತ್ತೆ. ಅದಕ್ಕೋಸ್ಕರ ಆದಷ್ಟು ಕರುವಿಗೆ ಕೊಂಬನ್ನು ಸುಡೋಕ್ಕಿಂತ ಮುಂಚೆ ಹೊಟ್ಟೆ ತುಂಬ ಹಾಲನ್ನ ಕುಡಿಸಿರಿ. ಮತ್ತು ಕರುವಿಗೆ 1 ತಿಂಗಳು ಆಗಿರಲೇಬೇಕು, ಆ ನೋವು ಆ ಶಕ್ತಿ ಇರಬೇಕು. ನೋಡಿ ಒದ್ದಾಡ್ತಾ ಇರತ್ತೆ, ಅದಕ್ಕೋಸ್ಕರ 1 ತಿಂಗಳು ಆಗಿದ್ರೆ ತುಂಬ ಅನುಕೂಲ, ತುಂಬ ರಿಸಲ್ಟ್ ಇರುತ್ತೆ. ಮತ್ತು ಕೊಂಬು ಬರೋ ಜಾಗನೂ ಕೂಡ ನಮಗೆ ಕ್ಲೀನಾಗಿ ಅರ್ಥ ಆಗತ್ತೆ. ಅದಕ್ಕೋಸ್ಕರ ಕೊಂಬು 1 ತಿಂಗಳದು ಕರು ಇರಬೇಕು. ಈ ಥರ ಹಾಕ್ಬಿಟ್ಟು ಇದನ್ನ 10 ನಿಮಿಷ ಹಿಡ್ಕೊಂಡು ಆಮೇಲೆ ಬಿಡ್ಬಿಡಿ, ಏನು ಪ್ರಾಬ್ಲಮ್ ಬರಲ್ಲ. ಈ ಕ್ರೀಮ್ ಬಗ್ಗೆ ನಿಮ್ಗೆ ಏನಾದರೂ ಮಾಹಿತಿ ಇನ್ನೂ ಬೇಕಂದರೆ ಆದಷ್ಟು ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ನಾನು ಬೇಕಾದರೆ ಇದ್ರದ್ದು ಫೋಟೋ ಎಲ್ಲ ಮಾಹಿತಿ ನಿಮ್ಗೆ ಏನಾದರೂ ಕ್ಲೀನಾಗಿ ಅರ್ಥ ಆಗಲಿಲ್ಲ ಅಂದರೆ ಹೇಳ್ಕೊಡ್ತೀನಿ. ಬೇಕಾದರೆ ಆದಷ್ಟು ನಿಮ್ಮ ಡಾಕ್ಟ್ರ್ ಹತ್ರನೂ ನೀವು ಕೇಳ್ಕೊಳ್ಳಿ ಅಂತ ವಿನಂತಿ ಮಾಡ್ಕೋತೀನಿ. ನೋಡಿ ಫ್ರೆಂಡ್ಸ್, ನಾನು ಫೋನ್ ಎತ್ತಾ ಇಲ್ಲ ಅಂತ ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ತುಂಬ ಜನ ಫೋನ್ ಮಾಡ್ತಾ ಇರ್ತಾರೆ. ತುಂಬ ಜನ ಫೋನ್ ಮಾಡೋದ್ರಿಂದ ಎಲ್ಲರದು ಫೋನ್ನ ರಿಸೀವ್ ಮಾಡೋಕ್ಕಾಗಲ್ಲ. ವಾಟ್ಸಪ್ಪಲ್ಲಿ ಅಂದರೆ ಎಲ್ಲರಿಗೂ ಮೆಸೇಜ್ ಮಾಡ್ಬೋದು. ನಾನು ಎಲ್ಲರಿಗೂ 10 ನಿಮಿಷದಲ್ಲಿ ಎಲ್ಲರದು ಏನೇನು ಪ್ರಾಬ್ಲಮ್ಗಳೈತೆ ಸಾಲ್ವ್ ಮಾಡ್ಬೋದು. ಈಗ ನೀವು ಫೋನ್ ಮಾಡಿರ್ತಾರೆ, ಇನ್ನೊಬ್ರು ಫೋನ್ ಮಾಡಿದ್ರೆ ಎಲ್ಲರಿಗೂ ಟೈಮ್ ಎಕ್ಸ್ಪೆಂಡ್ ಮಾಡೋದು ತುಂಬ ಕಷ್ಟ. ಯಾಕಂದರೆ ನನಗೂ ಕೆಲಸಗಳಿರ್ತವೆ, ಜಮೀನಲ್ಲಿ ತಪ್ಪೆಗೊರ ತೆಗೆದು ಹಸು ಮೇಯ್ಸೋದು ಎಲ್ಲ ಕೆಲಸಗಳಿರ್ತವೆ. ಅದಕ್ಕೋಸ್ಕರ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಏನಾದರೂ ನನ್ನ ಫೋನ್ ರಿಸೀವ್ ಮಾಡಲಿಲ್ಲ ಅಂದರೆ ನಿಮ್ಮ ಏನು ಪ್ರಾಬ್ಲಮ್ ಇರಲಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, 100% ನಾನು ರಿಪ್ಲೈ ಮಾಡಿರ್ತೀನಿ, ವಿನಂತಿ ಮಾಡ್ಕೊತೀನಿ. ನನ್ನ ಮಾಹಿತಿ ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೊತೀನಿ. ರೈತನ ಮಗನ್ನ ಬೆಳೆಸಿ ಅಂತ ವಿನಂತಿ ಮಾಡ್ಕೊತೀನಿ. ನನ್ಗೆ ಗೊತ್ತಿರೋಷ್ಟು ಮಾಹಿತಿಯನ್ನು ತಿಳಿಸಿದ್ದೀನಿ ಫ್ರೆಂಡ್ಸ್. ಅದಕ್ಕಿಂತ ಜಾಸ್ತಿ ಮಾಹಿತಿಯನ್ನು ನೀವು ತಿಳ್ಕೊಬೇಕಂದ್ರೆ ಆದಷ್ಟು ನಿಮ್ಮ ಡಾಕ್ಟರ್ಗಳ ಹತ್ರ ಸಲಹೆನ ಕೇಳ್ಕೊಳ್ಳಿ ಅಂತ ಹೇಳ್ತೀನಿ. ನಿಮ್ಗೇನಾದರೂ ಗೊತ್ತಾಗ್ಲಿಲ್ಲ ಅಂದರೆ ಇದ್ರದ್ದು ಫೋಟೋ ಗೀಟೋ ಏನಾದರೂ ಬೇಕಿದ್ದರೆ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ಬೆಳಗ್ಗೆ 10 ಗಂಟೆಯಿಂದ ಹಿಡಿದು ಸಂಜೆ 5 ಗಂಟೆ ಗಂಟ ಟೈಮ್ ಇರುತ್ತೆ. ಏನು ಮಾಹಿತಿ ಬೇಕಾದ್ರೂ ಶೇರ್ ಮಾಡ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಯಾವುದೇ ಕಾರಣಕ್ಕೂ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಆದಷ್ಟು ನನ್ನ ಈ ವಿಡಿಯೋಸ್ಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡಿ.